ಥಿಯೇಟರ್ ಜನ ಬರಲ್ಲ ಅನ್ನೋದಿತ್ತು ಇವತ್ತು.
ಇಲ್ಲ, 100% ಬಂದು ನೋಡ್ತಾರೆ. ಪ್ರತಿಯೊಬ್ಬರು ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ಬೇಕು.
ಏನ್ ಇಷ್ಟ ಆಯ್ತು Duniya Vijay ಸರ್?
ಚೆನ್ನಾಗಿದೆ. ನನಗೆಲ್ಲಾನು ಇಷ್ಟ ಆಯಿತು. ಆದರೆ ಇದು ಗಾಂಜಾ ಅದು ಇದು ಟ್ಯಾಬ್ಲೆಟ್ಸು ಅದು ಇದು ತೊಗೊಂಡೆಲ್ಲ ಹಾಳಾಗ್ತಾರಲ್ಲ, ಅದು ಆಗಬಾರ್ದು. ಬಡ್ರ ಮಕ್ಕಳು ಯಾವ ಥರ ಹಾಳಾದ್ರು, ಶ್ರೀಮಂತರು ಯಾವ ಥರ ಹಾಳಾಗ್ತಾರೆ, ದುಡ್ಡು ಇಲ್ಲಾರ್ದವ್ರು ಯಾವ ಥರ ಆಗ್ತಾರೆ, ದುಡ್ಡು ಇದ್ದವ್ರು ಯಾವ ಥರ ಆಗ್ತಾರೆ ಅನ್ನೋದು ಇದರಲ್ಲಿ ತೋರಿಸಿದ್ದಾರೆ.
ಯುವ ಜನತೆಗೆ ಹೇಳ್ಬಿಡಿ, ಬನ್ನಿ ಥಿಯೇಟರ್.
ಚೆನ್ನಾಗಿ ತೋರಿಸಿದ್ದಾರೆ ವಿಜಯ್ ಸರ್ ಅವರು. ದಯವಿಟ್ಟು ಎಲ್ಲರೂ ಈ ಸಿನಿಮಾ ಥಿಯೇಟ್ರಿಗೆ ಬಂದೇ ನೋಡಿ.
ಕೊಟ್ಟಿದ್ದಾರೆ. ಡ್ರಗ್ಸ್ ಬಗ್ಗೆ, ಈಗಿನ ಯುವ ಜನತೆ ಎಲ್ಲಿ ದಾರಿ ತಪ್ತಾರೆ ಡ್ರಗ್ಸ್ ವಿಚಾರವಾಗಿ ತುಂಬಾ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಮೂವಿ, ಅಲ್ಟಿಮೇಟ್ ಮೂವಿ, ಯುವ ಜನತೆ ನೋಡುವಂತ ಮೂವಿ, ಎಲ್ಲ ಫ್ಯಾಮಿಲಿ ನೋಡುವಂತ ಮೂವಿ, ತುಂಬಾ ಚೆನ್ನಾಗಿದೆ ಮೇಡಮ್.
ಸರ್ ಹೇಗಿದೆ? ಸರ್ ಹೇಗಿದೆ?
Beautiful movie, mass movie, 100 days guarantee. ಎಲ್ಲರೂ ಬನ್ನಿ, ನೋಡಿ ಬನ್ನಿ. ಕನ್ನಡ ಬೆಳೆಸಿ, ಹೊರಗಡೆ ಬೆಳೆಸೋದಿಲ್ಲ, ನಾವು ಬೆಳೆಸ್ಬೇಕು.
ನೀನ್ ಯಾಕೋ ಬರ್ತಾ ಇದೀಯಾ? ಸರ್ ಏನಾರು ಹೇಳಿ, ನಿಂತು ಹೇಳಿ, ನಿಂತು ಹೇಳಿ, ಹೇಳಿ ಸರ್, ನಿಂತು ಹೇಳಿ.
ಎಲ್ಲರೂ ತುಂಬಾ ಚೆನ್ನಾಗಿ ಚೆನ್ನಾಗಿ ಓಡುತ್ತೆ ನನ್ನ ಮೇಲೆ ನಂಬಿಕೆ. ಎಲ್ಲರೂ ಬಂದು ಹೀಗೆ ಸಪೋರ್ಟ್ ಮಾಡಿ.
ಹೇಳಿ
ತುಂಬಾ ಖುಷಿ ಆಯ್ತು, ಸಾಕಷ್ಟು ಜನ ಬಂದು ನೋಡ್ತಾ ಇದ್ದಾರೆ. ಹೀಗೆ ಸಪೋರ್ಟ್, ತಮ್ಮೆಲ್ಲರ ಸಪೋರ್ಟ್ ಇರಲಿ. ಅಂಡ್ thank you ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ. Duniya Vijay ಅಣ್ಣನಿಗೆ, ಇಡೀ Bheema ತಂಡಕ್ಕೆ ಧನ್ಯವಾದಗಳು. Thank you.
So ಎಲ್ರಿಗೂ ಹೇಳ್ಬೋದಾ ನಿಮ್ ಕಡೆಯಿಂದ ಒಳ್ಳೆ ಸಿನಿಮಾ, ಎಷ್ಟ್ ಜನ ನೋಡ್ಬೋದು, ಎಷ್ಟ್ ದಿನ ಓಡ್ಬೋದು, ಏನ್ ಕತೆ ಅಂತ ಹೇಳಿ ಹೇಳಿ.
ಅದು ಆಡಿಯನ್ಸ್ ಮೇಲೆ ಡಿಪೆಂಡ್. ಎಲ್ಲರೂ ಬಂದು ನೋಡಿದ್ದಾರೆ. ಮೊದಲನೇ ದಿನಾನೇ ಹೌಸ್ಫುಲ್ ಆಗಿದೆ. ಎಲ್ಲ ಕಡೆ ಚೆನ್ನಾಗಿ ಹೋಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಒಳ್ಳೇದು. Thank you, thank you.
ಸೈಕ್ ಆಗಿದೆ. Duniya Vijay acting ಬೊಂಬಾಟ್, next level acting. Thank you, thank you.
Movie ಚೆನ್ನಾಗಿದೆ, ಸೂಪರ್ ಆಗೈತೆ, ಸೂಪರ್ ಆಗೈತೆ. ಎಲ್ಲ ಬಂದ್ ನೋಡಿ, ಸೂಪರ್ ಆಗೈತೆ. ಒಳ್ಳೆ ಮೆಸೇಜ್, ಬೇರೆ ಲೆವೆಲ್, ಚೆನ್ನಾಗಿದೆ ಮೂವಿ, ಸೂಪರ್ ಆಗೈತೆ. ನಾವು ಮಾಡಿರೋ ಶೋಕಿನೇ ಅಲ್ಲೈತೆ.
ಎಲ್ಲ ಶೋಕಿನ ಇಷ್ಟ ಆಗಿದೆ.
ನಾವು ಮಾಡಿರೋ ಶೋಕಿ ಅಲ್ಲೈತೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ ಬ್ರೋ. ಮೂವಿ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಫಿಲಮ್ ಇಷ್ಟ ಆಯ್ತು. Duniya Vijay ಅವ್ರು ಇಷ್ಟ ಆದ್ರು.